raibaga ಪಟ್ಟಣದಲ್ಲಿ 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಡೆಯಿತು. raibaga ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸತತ 10ನೇ ಬಾರಿಗೆ ಅತಿ ವಿಜೃಂಭಣೆಯಿಂದ ಗಣೇಶ್ ಕಾಂಬ್ಳೆ ಹಾಗೂ ಭೀಮಾ ಕೋರೆಗಾಂವ್ ಕಮಿಟಿಯಿಂದ ಶೌರ್ಯ ದಿನ ಆದ ಭೀಮಾ ಕೋರೆಗಾಂವ್ ಆಚರಣೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಕುರ್ಚಿ ಶಾಸಕ ಮಹೇಂದ್ರ ತಮ್ಮನವರ್, ಪ್ರಣಯ್ ಪಾಟೀಲ್, ಸಂಜೀವ್ ತಳವಾರ್, ಅತಿಥಿಗಳಾಗಿ ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ, ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳೆ, ಸಿಡಿಪಿಒ ಭಾರತಿ ಕಾಂಬ್ಳೆ, ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ RH Ranganavar, ಅಂತಾರಾಷ್ಟ್ರೀಯ ಚಿತ್ರಕಲಾರಾದ ಬಾಬುರಾವ್ ನಿಡೋನಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಮಖಂಡಿ ಪ್ರಾಂಶುಪಾಲರಾದ ಡಾಕ್ಟರ್ ಅರುಣ್ ಕಾಂಬ್ಳೆ, ನ್ಯಾಯವಾದಿಗಳಾದ ತಾನಾಜಿ ಸಿಂಧೆ, ರಾಜು ಶಿರ್ಗಾವೆ, ಇನ್ನು ಅನೇಕ ಮುಖಂಡರು ಆಗಮಿಸಿ ವಿಜಯ ಸ್ತಂಭಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಂದಿನ ಕಾಲಘಟ್ಟದಲ್ಲಿ ಅಸ್ಪೃಶ್ಯರನ್ನು ಕೀಳಾಗಿ ಕಾಣುತ್ತಿದ್ದ ಮೇಲ್ವರ್ಗ ಜನರು ತಮ್ಮ ಸ್ವಾಭಿಮಾನಕ್ಕೋಸ್ಕರ ಬ್ರಿಟಿಷರ ಸೇನೆಯಲ್ಲಿ ಸಿದ್ದನಾಯಕ್ ತಂಡದವರು ಸಿಪಾಯಿಗಳಾಗಿ 1818ರಲ್ಲಿ ಪೇಶ್ವೆಗಳೊಂದಿಗೆ ಯುದ್ಧ ಮಾಡಿ 28,000 ಪೇಶ್ವೆ ಸೈನಿಕರನ್ನು ಕೊಂದು ಹಾಕಿದ ಕೇವಲ 500 ಮಹಾರ್ ಸೈನಿಕರು ಸ್ವಾಭಿಮಾನದ ವಿಜಯ ಸಾಧಿಸಿದ ಮಹಾರ್ ನಾಯಕರು ನೆನೆಯುತ್ತಾ ಶೌರ್ಯ ದಿನ ಎಂದು ಇತಿಹಾಸವನ್ನು ಮೆಲುಕು ಹಾಕಿದ ದಲಿತ ಮುಖಂಡರು. ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವನ್ನು ಮಿಥುನ್ ಕಾಂಬ್ಳೆ ನಿರೂಪಣೆ ಮಾಡಿದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box kannada.
Bhima Koregaon ವಿಜಯೋತ್ಸವ ಕಾರ್ಯಕ್ರಮ ಕಳೆದ 6 ವರ್ಷಗಳಿಂದ ಸಹೋದರರಾಗಿರ್ತಕ್ಕಂಥ ಗಣೇಶ್ ಕಾಂಬ್ಳೆ ಅವರು ಮಾಡುವುದರ ಮೂಲಕ ನಮ್ಮ ಮಹಾರ್ ಸೈನಿಕರ ಒಂದು ಶೌರ್ಯ, ಪರಾಕ್ರಮ, ಅವರ ದಿಟ್ಟತನ ಯಾವ ರೀತಿಯಾಗಿತ್ತು ಅಂತಕ್ಕಂಥದ್ದು ನಮ್ಮ ಯುವ ಜನಾಂಗಕ್ಕೆ ಗೊತ್ತಾಗಬೇಕಾಗತಕ್ಕಂಥ ಉದ್ದೇಶದಿಂದ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ನಮ್ಮ raibaga ಪಟ್ಟಣದಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಯಾಕಂತಂದ್ರೆ ಈ ಭಾರತ ದೇಶದಲ್ಲಿ ಆಗಿರ್ಬೋದು, ಪ್ರಪಂಚದಲ್ಲಿ ಆಗಿರ್ಬೋದು, ಅನೇಕ ಯುದ್ಧಗಳು ಜರುಗಿರ್ತಕ್ಕಂಥದ್ರ ಬಗ್ಗೆ ಸಾಕಷ್ಟು ಇತಿಹಾಸಗಳನ್ನು ಅಥವಾ ದಾಖಲೆಗಳನ್ನು ನಾವು ನೋಡ್ತೇವೆ. ಸಾವಿರಾರು ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂಥ ಕಳಿಂಗ ಯುದ್ಧ ಆಗಿರ್ಬೋದು, ಅಥವಾ ನೂರಾರು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಬಕ್ಸರ್ ಕದನ ಆಗಿರ್ಬೋದು, ಜಾಲಿಯನ್ ವಾಲಾಬಾಗ್ದಂಥ ಹತ್ಯಾಕಾಂಡಗಳಾಗಿರ್ಬೋದು, ಅವುಗಳ ಬಗ್ಗೆ ಆ ಬ್ರಾಹ್ಮಣೀಯ ಬರಹಗಾರ ಏನು ಮಾಡಿದಾರಪ್ಪ ಅಂದ್ರೆ ದಾಖಲೆಗಳನ್ನು ಮಾಡ್ತಕ್ಕಂಥದ್ದು, ಅವುಗಳನ್ನು ಬರೆದಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ನಮ್ಮ ಮಹಾರ್ ಮಹಾರ್ ಸೈನಿಕರು ಮಾಡಿರ್ತಕ್ಕಂಥ ಈ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಜಯದ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲದೇ ಇರ್ತಕ್ಕಂಥದ್ದು ಬಹಳಷ್ಟು ಶೋಚನೀಯವಾಗಿರ್ತಕ್ಕಂಥ ಸಂಗತಿ. ಕೇವಲ 500 ಜನ ಮಹಾರ್ ಸೈನಿಕರು ಏನಪ್ಪ ಅಂದರೆ 30,000ಕ್ಕೂ ಅಧಿಕ ಇರ್ತಕ್ಕಂತಹ ಪೇಶ್ವೆ ಸೈನಿಕರನ್ನು ಧೂಳಿಪಟ ಮಾಡ್ತಾರೆ. ಯಾವುದೇ ಅನ್ನ, ನೀರು, ವಿಶ್ರಾಂತಿ ತೆಗೆದುಕೊಳ್ಳದೇನೆ ಸುಮಾರು 12 ಗಂಟೆಗಳ ಕಾಲ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಸತತವಾಗಿ ಹೋರಾಟವನ್ನು ಮಾಡುವುದರ ಮೂಲಕ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಒಂದು ದಿಗ್ವಿಜಯವನ್ನು ಆ ಒಂದು ಯುದ್ಧದಲ್ಲಿ ಏನಪ್ಪ ಅಂದ್ರೆ ಮಹಾರ್ ಸೈನಿಕರು ಸಾಧಿಸ್ತಾರೆ. ಈ ಒಂದು ಬಾಂಬೆ ಪ್ರಾಂತ್ಯದೊಳಗೆ ಬ್ರಿಟಿಷರಿಗೆ ಯಾವುದೇ ಒಂದು ಜಯಗಳಾಗಿರಲಿಲ್ಲ. ಆ ಒಂದು ಜಯವನ್ನು ಮಹಾರ್ ಸೈನಿಕರ ಮೂಲಕ ಬ್ರಿಟಿಷರು ಜಯವನ್ನು ಸಾಧಿಸ್ತಕ್ಕಂಥದ್ದು ಆ ಕೆಲಸ ಆಗ್ತದೆ. ಬ್ರಿಟಿಷರೊಂದಿಗೆ ಮರಾಠಿಗರೊಂದಿಗೆ ಒಂದು ಹೋರಾಟ ಮಾಡ್ತಾರೆ, ಸಿಖ್ಖರೊಂದಿಗೆ ಹೋರಾಟ ಮಾಡ್ತಾರೆ. ಆದರೆ ಆ ಎಲ್ಲ ಹೋರಾಟಗಳಲ್ಲಿ ಬ್ರಿಟಿಷರು ಸೋಲನ್ನು ಕಂಡಿರ್ತಾರೆ. ಯಾವತ್ತು ಮಹಾರ್ ಸೈನಿಕರು ಈ ಒಂದು ಕೋರೆಗಾಂವ್ ಯುದ್ಧವನ್ನು ಮಾಡುವುದರ ಮೂಲಕ ಬ್ರಿಟಿಷರಿಗೆ ಈ ಭಾಗದಲ್ಲಿ ತಂದುಕೊಟ್ಟಿದ್ದ ಒಂದು ಅತ್ಯಂತ ಯಶಸ್ವಿತವಂತ ಒಂದು ಜಯ ಆಗಿದೆ. ಅದರ ಒಂದು ಸವಿ ನೆನಪಿಗಾಗಿ ನಾವು ಪ್ರತಿ ವರ್ಷ ಏನಪ್ಪ ಅಂದ್ರೆ ಈ ಒಂದು ಕೋರೆಗಾಂವ್ ವಿಜಯೋತ್ಸವವನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಮೂಲಕ ನಮ್ಮ ಯುವ ಜನಾಂಗಕ್ಕೆ ನಮ್ಮ ಹಿರಿಯರ ಒಂದು ಸಾಹಸ ಪರಾಕ್ರಮದ ಬಗ್ಗೆ ಅವರಿಗೆ ಅರಿವನ್ನು ಮೂಡ್ತಕ್ಕಂಥ, ಅವರಲ್ಲಿ ಜಾಗೃತಿ ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಈ ಒಂದು ಮಹಾರ್ ಸೈನಿಕರು ಮಾಡಿರ್ತಕ್ಕಂತಹ ಕೋರೆಗಾಂವ್ ಯುದ್ಧ ಆಗದೇ ಇರ್ತಿದ್ರೆ ಈ ಭಾರತ ದೇಶದೊಳಗೆ ನಿಜವಾಗಿಯೂ ಸಾರ್ವತ್ರಿಕ ಶಿಕ್ಷಣ ಪದ್ಧತಿ ಅಂತಕ್ಕಂಥದ್ದು ಜಾರಿಗೆ ಬರ್ತಾ ಇರಲಿಲ್ಲ. ಆ ಸಾರ್ವತ್ರಿಕ ಶಿಕ್ಷಣ ಪದ್ಧತಿ ಜಾರಿಗೆ ಬರದೇ ಹೋಗಿದ್ರೆ ಈ ದೇಶದಲ್ಲಿರ್ತಕ್ಕಂಥ ಅನೇಕ ಬಹುಸಂಖ್ಯಾತ ಜನ ಏನಪ್ಪ ಅಂದ್ರೆ ಶಿಕ್ಷಣ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ಈ ಎಲ್ಲ ಜನ ಶಿಕ್ಷಣ ಪಡೆದುಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ಕೋರೆಗಾಂವದಂಥ ಒಂದು ಯುದ್ಧ, ಈ ಮಹಾರ್ ಸೈನಿಕರ ಒಂದು ಬೇಡಿಕೆಯಂತೆ ಬ್ರಿಟಿಷ್ ಸರ್ಕಾರ ಏನಪ್ಪ ಅಂದ್ರೆ ಸಾರ್ವತ್ರಿಕ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಂದರ ಪರಿಣಾಮವೇ ಇವತ್ತು ಅಸಂಖ್ಯಾತ ಜನರು ಏನಪ್ಪ ಅಂದ್ರೆ ಒಳ್ಳೆಯ ಶಿಕ್ಷಣ ಪಡೆದುಕೊಳ್ಳುವುದರ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಿದೆ. ಅದೆಲ್ಲದರ ಶ್ರೇಯಸ್ಸು.
ಮೊದಲನೇದಾಗಿ 207ನೇ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಕೋರೆಗಾಂವ್ ಬಗ್ಗೆ ಈಗಾಗಲೇ ಅರುಣ್ ಸರ್ ಹೇಳಿದರು, ತಳವಾರ್ ಸರ್ ಹೇಳಿದರು. ಈ ಕೋರೆಗಾಂವ್ ಕಾರ್ಯಕ್ರಮ ನಾವು ಯಾಕೆ ಮಾಡ್ತೀವಿ ಅಂದ್ರಪ್ಪ, ಪೇಶೆ ಅವರ ದಲಿತರನ್ನ ಸೈನಿಕರಾಗೋಂಗ ಅರ್ಹರು ನೀವಿಲ್ಲ, ನೀವು ಕೆಳಗಿನ ವರ್ಗದವರು, ನಿಮ್ಮನ್ನು ಮುಟ್ಕೋಕಂಗಿಲ್ಲ, ನೀವು ಅಚ್ಯುತರದಿರ್ತಂದ ನಮ್ಮನ್ನು ದೂರ ಕೇಳಿರ, ನಮ್ಮ ಶಕ್ತಿನ ನೋಡಿಲ್ಲ ಅವರು. ಆವಾಗ ಬ್ರಿಟಿಷರ ಕಡೆ ನಮ್ಮ ಪೂರ್ವಜರ 500 ಸಿದ್ನಾಕನ ನೇತೃತ್ವದಾಗ ಒಂದು 500 ಜನ ಬ್ರಿಟಿಷರ ಒಂದು ಆರ್ಮಿ ಒಳಗೆ ಸೇರ್ಪಡೆ ಆಗ್ತಾರೋ. ಆ 500 ಮಂದಿ ಏನು 20 38,000 30,000 ಮಂದಿಯಾಗ 28,000 ಮಂದಿ ಏನು ಬಲಿ ಆಗ್ತಾರಲ್ಲ, ಅದು ಯಾಕೆ ಮಾಡ್ರಂದ್ರೆ ನಾವು ಮಹಾರ ಈ ದೇಶದಲ್ಲಿ ಈ ಜಗತ್ತನ್ನು ಆಳುವಂಥ ತಾಕತ್ತು ನಮ್ಮಲ್ಲಿ ಐತೆ ಅನ್ನೋದು ತೋರಿಸ್ಕೊಡಕ್ಕಿದ್ದು ಮಾಡಿದ್ವಿ ವಿನಃ ನಾವು ಯಾರನ್ನೇ ಗೆಲ್ಲಕ್ಕೆ ಸೋಲ್ಸಕ್ಕಲ್ಲ. ನಮ್ಮಲ್ಲಿರುವಂಥ ಆ ದಿನದಾಗ ನಮ್ಮ ಈ ಮಹಾರ ಹೆಣ್ಮಕ್ಳ ಅವತ್ತ ತನ್ನ ಗಂಡ ತಮ್ಮ ಅಣ್ಣನೆಲ್ಲರೂ ತ್ಯಾಗ ಮಾಡ್ಲತ್ತಂದ್ರ ಇವತ್ತು ಆ ಇತಿಹಾಸನ ಇರ್ಲಾತಿತ್ತು. ಬಾಬಾ ಸಾಹೇಬರ ಇತಿಹಾಸ ನಮಗೆ ತೋರ್ಸಲಾತಿರು. ಆ ಇತಿಹಾಸ ಆಗುಲತ್ತಿತ್ತಂದ್ರೆ ನಾವು ಇನ್ನೂ ಎಲ್ಲಿ ಇರ್ತಿದ್ವಿ ಅನ್ಮಲ್ಲ. ಈಗ ಇತಿಹಾಸ ನಾವು ಮರ ಕಳ್ಸತ್ತೀವಿ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆ ನಾವು ಎಷ್ಟಿತ್ತು ನಾವು ಸ್ವಾಭಿಮಾನದ ಎಷ್ಟು ಬದುಕಿದೇವಲ್ಲ, ಅದ್ರಿಗೆ ಹೆಚ್ಚಿನ ಸ್ವಾಭಿಮಾನ ಬದುಕು ನಾವು ಅವ್ರಿಗೆ ಕೊಡ್ಬೇಕಾದ್ರೆ ಈ ವಿಜಯೋತ್ಸವನ್ನ ನಾವು ಪ್ರತಿ ವರ್ಷ ಮಾಡೋದಲ್ಲ, ಮನಿ ಮನಿ ನಮ್ಮ ಸಮಾಜಕ್ಕೆ ನಾವು ಮುಟ್ಟಿಸ್ಬೇಕು, ನಮ್ಮ ಸಮಾಜದ ಶಕ್ತಿಯನ್ನು ತೋರಿಸ್ಬೇಕು. ನಮ್ಮ ಯುವಕರಿಗೆ ಏನು ಹಾದಿ ತಪ್ಪತ್ತಾರಲ್ಲ, ಪೂರ್ವಜರಂದ್ರೆ ಯಾನ, ಇತಿಹಾಸ ಅಂದ್ರೆ ಯಾನ, ಇದನ್ನು ಮುಟ್ಟೋ ಕೆಲಸ ನಮ್ಮ ಕೋರೆಗಾಂವ್ ವಿಜಯೋತ್ಸವ ಕಮಿಟಿಯಿಂದ ಇವತ್ತು ನಾವು ಪ್ರತಿ ವರ್ಷ ನಮ್ಮ ಸಮಾಜನ ಕೂಡಿಸೋ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲರೂ ಸಹಾಯ ಸಹಕಾರ ಐತಿ. ತಾವು ಒಂದು ಮಾಧ್ಯಮದ ಮುಖಾಂತರ ನಮ್ಮ ಸಮಾಜಕ್ಕೆ ಕೋರೆಗಾಂವದ ಇತಿಹಾಸನ ನೀವು ಮುಟ್ಟಿಸಿರಂತ ತಮ್ಮಲ್ಲಿ ವಿನಂತಿ ಕೋರಿಕೆ. ಈ ಒಂದು ನಿಮ್ಮ ಮಾಧ್ಯಮದ ಮೂಲಕ ನಾವು ಸಂದೇಶನ ಮುಟ್ಟಿಸುತ್ತೇನೆ.
ಈಗ ಹಿರಿಯರ ಹೆಸರು ಹೇಳ್ಕೊಂಡು ಕೆಲವೊಂದಿಷ್ಟು ಜನ ಸುಲಿಗೆಗೆ ನಿಂತಿದ್ದಾರೆ.
ಹಾಂ.
ಕೆಲವೊಂದಿಷ್ಟು ಯುವಕರು ಹಿರಿಯರ ಹೆಸರು ಹೇಳ್ಕೊಂಡು ಸುಲಿಗೆಗೆ ನಿಂತಿದ್ದಾರೆ. ಅಂಥವ್ರಿಗೆ ಯಾವ ರೀತಿ ಸಂದೇಶ ಕೊಡ್ತೀರಿ?
ಸರ್, ಯುವಕರ ತಂದು ಅಷ್ಟೇ ಅಲ್ಲ, ಇಡೀ ದೇಶದಾಗ ಏನು ಜನಪ್ರತಿನಿಧಿಗಳಾಗಿರ್ಬೋದು, ಲೀಡರ್ಗಳಾಗಿರ್ಬೋದು, ಒಂದು ಪ್ಯಾಷನ್ ಆಗೈತಿ. ದೇವರ ಹೆಸರು ಹೇಳಿ, ಜಾತಿ ಹೆಸರು ಹೇಳಿ, ಧರ್ಮ ಹೆಸರು ಹೇಳಿ ಈ ಒಂದು ಏನು ತಮ್ಮ ವೈಯಕ್ತಿಕವಾಗಿ ಬದುಕನ್ನು ಕಟ್ಕೋತಾರಲ್ಲ, ಇವ್ರು ಯಾರೂ ಮುಂದಿನ ಸಮಾಜನ ಕಟ್ಟಕ್ಕೆ ಸಾಧ್ಯ ಇಲ್ಲ, ತಮ್ಮ ಸ್ವತಃ ಕುಟುಂಬವನ್ನು ಕಟ್ಟಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಮಹಾನ್ ಬಿನ್ ಲಾಡನ್ ಆಗಿರ್ಬೋದು, ಸದ್ದಾಮ್ ಆಗಿರ್ಬೋದು, ಯಾರ್ಯಾರು ನಮ್ಮ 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 ದೇಶದಾಗ ಎಂಥ ಅಮಿತ್ ಶಾ ಆಗಿರ್ಬೋದು, ಮತ್ತು ಯಾರ್ಯಾರು ಆಗಿ ಹೋಗಿದ್ದಾರೆ ನಮಗೆ. ಅಂಥವ್ರೆಲ್ಲ ಏನು ಸಮಾಜನ ತನ್ನ ಸಮಾಜನ ಬಲಿ ಕೊಟ್ಟನ್ನ ಈ ದೇಶನ ಆಳತ್ತಾರ ವಿನಃ ಸಮಾಜನ ಕಟ್ಟತ್ತಿಲ್ಲ ಅವ್ರು. ಯಾರು ಸಮಾಜನ ಕಟ್ಟವ್ರು ಆ ಜಾತಿ ಮತನ ಮುಂದಿಟ್ಕೊಂಡು ಯಾರು ಮಾಡಂಗಿಲ್ಲ. ತನ್ನ ಕಾರ್ಯ ತನ್ನ ವಿಚಾರಗಳನ್ನ ಸಮಾಜನ ಬದಲು ಮಾಡಕ್ಕೆ ಸಾಗ್ತೈತಿ ವಿನಃ ನಮ್ಮ ಸಮಾಜದ ಪ್ರತಿಯೊಂದು ಏಳಿಗೆಗಳನ್ನು ಎತ್ತಿ ತೋರಿಸೋದಲ್ಲ. ನಮ್ಮ ಕಾರ್ಯವನ್ನು ಸಮಾಜನ ನಮ್ಮ ಸಮಾಜ ಹೆಂಗೈತೆ ಅಂತ ತೋರಿಸ್ತೈತಿ. ನಮ್ಮ ನಡವಳಿಕೆ, ನಮ್ಮ ಕೆಲಸ, ನಾವು ಮಾಡುವಂಥ ದಿನಚರಿ ಇದೇ ನಮ್ಮ ಸಮಾಜ, ನಾವು ಸಮಾಜದ ಹೆಂಗೆ ಬದುಕಿದ ತೋರಿಸ್ತೈತಿ. ಈಗಿರುವಂಥ ಯುವಕರ ಹಾದಿ ಹೆಂಗೆ ತಪ್ಪತ್ತಾರಂದ್ರೆ ಮತ್ತೊಬ್ಬರು ನೋಡಿ ಬದುಕತ್ತಾರೆ. ಅದು ಬೇಡ. ಸಮಾಜ ರೊಕ್ಕದಿಂದ ದೊಡ್ಡವರಾಗೈತಿಲ್ಲ. ಸೊ ರೊಕ್ಕ ಅವಶ್ಯಕತೆ ಐತೆ, ದುಡಿಯೋದ ಹಲವಾರು ಇದನ್ನ ಅದಾವ. ಇವತ್ತು ಕೋವಿಡ್ದಾಗ ಎಷ್ಟೋ ಜನರ ರೋಡ್ ಮ್ಯಾಗ ಇದ್ದವ್ರು ಇವತ್ತು ಶ್ರೀಮಂತರಾದ್ರು, IT BTದವ್ರು ಇದ್ದವ್ರು ರೋಡ್ ಮ್ಯಾಗ ಇವತ್ತು ಬಿಸ್ನೆಸ್ ಮಾಡತ್ತಾರ.
ಅಲ್ಲ, ಈಗ ಸುಲಿಗೆಗೆ ನಿಂತಿದ್ದಾರೆ ಅಂಥವ್ರಿಗೆ ಏನು ಹೇಳ್ತೀರಂತ?
ಅಂಥವ್ರಿಗೆ ದಯಮಾಡಿ ಸುಲಿಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇದು ನಿಮಗೆ ತಾತ್ಕಾಲಿಕ ಇದು ಏನಂತ ಟೈಮ್ ಪೀರಿಯಡ್ ಅಂತಾರೆ. ಎಲ್ಲಿ ತಕ ಏಜ್ ಇರ್ತೈತಿ ಅಲ್ಲಿ ತಕ್ಕ ಒಂದು 30 ವರ್ಷ 40 ವರ್ಷ, ಅದ್ರ ಮುಂದೆ ಮತ್ತೊಂದು ಇವಾಗ ಕೊಡ್ತಾ ಮತ್ತೆ ಅಂಥವ್ರಿಗೆ ಇದನ್ನ ಕಲಿಸ್ತೀರಿ ನೀವು. ದಯಮಾಡಿ ಇದು ಮಾಡಬೇಡ್ರಿ, ದುಡಿಯೋದ್ರ ಕಡೆ ಲಕ್ಷ ಕೊಡ್ರಿ. ನೀವೇನಾರು ಸಮಾಜ ಸೇವೆ ಮಾಡೋರಿದ್ದಂದ್ರೆ ಅಲ್ಲಿ ಕೂತು ಈಗೇನು ಧರಣಿ ಮಾಡ್ತಿಲ್ಲ, ಅಲ್ಲಿ ಕೂತು ಒಂದು ನ್ಯಾಯ ಕೊಡ್ತೀರಿ, ಅದು ಸಮಾಜ ಸೇವೆ ಮಾಡಕ್ಕೆ ಸಾಧ್ಯ ಇದೆ. ಆದ್ರೆ ಸಮಾಜದ ಹೆಸರು ಹೇಳಿ ಇಲ್ಲಿ ನೀ ಅನ್ಯಾಯ ಮಾಡತ್ತೀನಿ ಹೇಳಿ ಹಿಂದಿನ ಬಾಗಿಲ್ದಾಗ ರೊಕ್ಕ ಇಸ್ಕೋದೈತ್ಲ, ಅದು ಸಮಾಜ ಸೇವೆ ಆಗಂಗಿಲ್ಲ. ಯುವಕರು ನೀವು ಇವತ್ತು ಮಾಡತ್ತೀರಿ, ಮುಂದಿನ ಪೀಳಿಗೆ ಸುದಕ್ಕೆ ಇದನ್ನ ಮಾಡತೈತಿ. ನಾವು ಇಲ್ಲಿ ದಲಿತರು ಇದು ನಮ್ಮ ದಲಿತ ಯುವಕರು ಹೇಳೋದಂದ್ರೆ ಸೀಮಿತ ಲೀಡರ್ಶಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಲೀಡರ್ಶಿಪ್ ಅಂದ್ರೆ ಹೆಂಗೆ?